ಅಯ್ಯ, ನಂಗೆ ಯಾಕೋ ಸಿಗ್ಗಾತದೆ. ಹ್ಞೂ, ಈ ಟೈಮಾಗಿ ಅಮ್ಮಂಗೆ ಸಿಗ್ಗು ಅಂತ ಕೇಳು.
ಅದಕ್ಕೆ ಸರಿಯಾಗಿ ತೂಕ ಅವಳತ್ಗೆ.
ಓಹ್, ಬಾಯ್ ಮುಚ್ಚಪ್ಪ, ಏನು ಬಲೆ ತೂಕ ಇದ್ದೀನಿ ನಾನು.
ಹ್ಞೂ, ಇಲ್ಲ ಇಲ್ಲೇ ಇದ್ದಿದ್ರೆ ನಿನ್ನ ಗಂಟೆನೂ ಹೋಗಿರತ್ತಾ?
ಅದೇನೋ ಇಲ್ಲಿ ಮನ್ಸಿಗೆ ನೆಮ್ಮದಿನೇ ಇಲ್ಲ, ಏನೋ ಒಂಥರ ಕಸಿವಿಸಿ. ಹ್ಞೂ ನಡಪ್ಪ, ನಮ್ಮ ಮನೆಗೆ ನಾನು ಕರ್ಕೊಂಡು ನಡಿ. ರಾಮ, ಚೈತನ್ಯ ಇದ್ದೀರಾ?
ಓ ನಾವು ಇಡೀ ನರೆ ಅಂಚಿಗೆ ಮನೆ ಓ ನವ.
ಇದೇನಿದು, ಇವ್ರ ಮನೆಗಿಂದ ಈಚೆಗೆ ಬಂದೆ? ಇವ್ರ ಮನೆಗೆ ಏನಕ್ಕೆ ಬಂದಿದ್ದೆ ನೀನು? ಹಾಂ,
ಏಯ್ ನಡಿ, ಬೋರ್ ಹತ್ರ ತಾನೆ ಈ ಮನೆ, ಗೌರಿ ಅವ್ರ ಮನೆ.
ಇವಾಗ ನಾವು ಹಿಂದ್ಗಡೆಯಿಂದ ಬಂದಿತ್ತಾನೆ?
ಹಿಂದ್ಗಡೆಯಿಂದನ ಮುಂದ್ಗಡೆಯಿಂದನ ನಡಿ.
ಇವಾಗ ನೀನು ಸರಿಯಾಗಿ ಹೇಳ್ತಿಲ್ಲ ನಾನು ನಿನ್ನೆಯಿಂದ ಯಾರ ಮನೆಗೆ ಇದ್ದಿದ್ದು ಅಂತ.
ಅಂಚಿಗೆ ಆಯ್ತು ನರೆ ಮನೆ.
ಇವಳು ಎತ್ಕೊಂಡಾಗ ಅಲ್ಲೇ ಮಲಗ್ಸೋಗಪ್ಪ, ಮಲಗ್ಸೋಗು. ಇವಳ್ದು ರಾಮಾಯಣ ಇದ್ದಿದ್ದೆ ಗೋಳು. ಕೌ, ನಾನು ನಿನ್ನೆಯಿಂದ ಯಾರ ಮನೆಗೆ ಇದ್ದಿದ್ದು ಹೇಳು. ನಡಪ್ಪ ಶಿವಪ್ಪ, ನಡಿ. ನೀವು ಕರ್ಕೊಂಬತ್ತಾ ಇರೋದು ನೋಡಿದ್ರೆ ನಂಗೇನೋ ಅನುಮಾನ ಆಗ್ತದ ಕೌ. ಬೇಡ ಬಿಡಿ, ಇಲ್ಲೇ ಬಿಟ್ಬಿಡು, ನಾನು ಇಲ್ಲಿಂದ ಇಲ್ಲೇ ಎಲ್ಕೊಂಡು ಹೊರಟೋತೀನಿ.
ನೋಡ್ದೆ ನದ್ಗೆ ಗಳಿಕೊಂದು ನಾಟಕ ಆಡೋದು ಇವಳು. ಹಾಂ,
ನಾನು ನಿನ್ನೆಯಿಂದ ಯಾರ ಮನೆಗಿದ್ನಂತ ಹೇಳು.
ಅಯ್ಯೋ ಅಯ್ಯೋ, ತುಮ್ಮನಿರು ತುಮ್ಮನಿರು ಅಂತಿತಿ. ಶ ಆಯ್ತು ಅಣ್ಣ, ನರಿ ನರಿ.
ಬಾಪ ಎತ್ಕೊಂಬ. ಏ ರಾಧೆ, ಅಂಬುಜಕ್ಕನ್ ಕರ್ಕೊಂಬತ್ತಾ ಇದ್ರೆ ಬಾ, ಆ ಬಟ್ಟೆಗಳೇನು ಸರಿ ಮಾಡೆ, ಸರಿ ಮಾಡಿದ್ದೀನಿ ಬಾ, ಕರ್ಕೊಂಬಪ್ಪ. ಲೈ, ಯಾಕೆ ಇಬ್ರು ಹಿಂಗೆ ನಿಂತಿದ್ದೀರಿ? ಹಾ,
ದುಂಡಮ್ಮ ದುಂಡಮ್ಮ ಏಟು ಬೀಳ್ತಾ ದುಂಡಮ್ಮ, ನಮ್ಮ ತುಟಿಗೆ ಬಂದರೆ ನಿಂಗೆ ಏಟು ಬೀಳ್ತಾವೆ, ನೂರು ನೂರು ನೂರು.
ಏಯ್, ಬೀಳ್ತಾವೆ ಇಬ್ರಿಗೂ ಏಟ್ಗಳ.
ದುಂಡಮ್ಮ ಅವೇನ ಏಳೆ ನಾನು ತುಂಬ ಇರಬೇಕು ಅಂತ ತುಂಬ ಇರಬೇಕು ನೀನ.
ಓಹೋ, ಈ ವಯಸ್ಸಿಗೆ ಏನಕ್ಕ ಇಷ್ಟು ದಪ್ಪನ ಕಚ್ಚೆ ನೀನು ಹಾಕೊಂಡಿರೋದು?
ದುಂಡಮ್ಮ ದುಂಡಮ್ಮ, ನಿನ್ನಪ್ಪನ ಮನೆ ತೈನೋ ಅಲ್ಲ ದುಂಡಮ್ಮ, ಅದು ನಮ್ಮ ತಾತನ ಮನೆ ತೈನೋ. ನೀನು ಆಯ್ಚನ್ನು ಇದ್ದರೆ ತಳ್ಳಿ.
ಅಲ್ಲೋ, ಏನಕ್ಕ ಈ ವಯಸ್ಸಿಗೆ ಇಷ್ಟು ದಪ್ಪನ ಚೈನ್ ಹಾಕೊಂಡಿದ್ಯಾ? ಹಾ, ತೆಗೆದ್ಬಿಟ್ಟು ವಾಪಸ್ ಕೊಡಕ್ಕಾಗಲ್ಲ ನಿಮ್ಮ ತಾತನ್ಕ? ಓಹೋ, ನಮ್ಮಪ್ಪ ಇನ್ನ ಮೂರುವರೆ ವರ್ಷ ನಾಲ್ಕು ವರ್ಷ ಆವಾಗ ಇಷ್ಟು ದಪ್ಪನ ಚೈನ್ ಬೇಕಾ? ನಿಮ್ಮ ತಾತನ್ ಕೂಡ ಹಾಕೊಂಡಿಲ್ಲಲ್ಲ, ನೀನ್ ಹಾಕೊಂಡಿದ್ಯಾ?
ಏಯ್ ದುಂಡಮ್ಮ, ಶ ಮಾತಾಡ ನೀನು. ಸತ್ಯ ಬಾ.
ನಿನ್ ಕೈ ಎರಡು ಬಿಡ್ತೀನಿ ನಡಿಯ, ಬಿಡ್ತೀನಿ ನಡಿ, ಸರಿಯಾಗಿ ಬಿಡ್ತೀನಿ ನಡಿ.
ಸರಿಯಾಗಿ ಇದೆಯಮ್ಮ ತೂಕ ಮಹಾತಾಯಿ ನಮ್ಮಮ್ಮ.
ಹೆಂಗಿದ್ಯಾ ಕೈ ಇವಾಗ? ಮೇಲ ಏನ್ ಮೇಲೋ ಏನೋ ಹೋಗು. ಅಮ್ಮಮ್ಮ ಸುಸ್ತಾಗ್ತೈತಮ್ಮ, ನೆಮ್ಮದಿ ಆಗೋಯ್ತೆ ನಂಕ, ನೆಮ್ಮದಿ ಆಗೋಯ್ತು. ಏ ರಾಧೆ, ಒಂದ್ ಲೋಟ ಕಾಫಿ ಕೊಡೋಗ, ಕಾಲಿಗೆ ನೀಟೆ ರೊಗ್ಗೊಂದು ಎತ್ಕೊಂಬಂದು ಒಸ್ತೀನಿ.
ಅಂತಿದೆ ಕಾಲ ಆತು ಆತು ಕಾಲ.
ನೀಡ್ತೀನಿರಪ್ಪ. ಆ ಬಾಬಾ ಹೋಗೋಚ, ನೆಮ್ಮದಿನೇ ಆಗೋಯ್ತು. ರಾಮುವ
ಓ ನಮ್ಮನೆ ನಮ ಚೆನ್ನ.
ನೂರಕ್ಕೆ ನೂರು ಜೊತೆನಪ್ಪ, ನಮ್ಮನೆ ನಂಬಿಕೆ ಚಂದ. ಹ್ಞೂ, ಅವ್ರ ಮನೆಯವ್ರು ಬಂದು ನಮ್ಮ ಮನೆಗಿರು ಅಂದ್ರೆ ಇರ್ತಾರ? ಅವ್ರ ಮನೆ ಅವ್ರಿಗೆ ಚಂದ, ನಮ್ಮ ಮನೆ ನಮ್ಗೆ ಚಂದ.
ಬೇಡ ಆಚಾರ ಬೇಡ ಅಂತಿದೆ, ಆರಾಮಾಗಿ ಇರು ನೀನ. ಆ ಆರಾಮಾಗಿ ಇರು, ನಾವು ಮಾಕೊಂಬರ ನೀನ.
ಇಲ್ಲಪ್ಪ, ಇಲ್ಲ ಇಲ್ಲ, ಏನು ಮಾಡ್ಕೊಳಲ್ಲ.
ಸರಣ್ಣ ನರಿ, ನಾವು ಬರ್ತೀನಿ.
ಹ್ಞೂ ಬಾ, ನಾವು ಹೋಗ್ತೀನಿ.
ಹ್ಞೂ ಮಲ್ಕಮ್ಮ ಆರಾಮಾಗಿ. ಕೌ ಈ ಸಕ್ಕರೆ ಎಲ್ಲದೆ, ಕಾಫಿ ಪುಡಿ ಎಲ್ಲದೆ? ಬನ್ನಿರೇ. ಓ ನಮ್ಮ ಅಂಬು ಜೊತೆ ಇಳಿದ್ಬಿಟ್ಟವಳೆ. ಓ ಬಾರಲೆ ಬಿಲಾಲಿ, ಬೈಲಿ. ನೀನ್ ಕಮ್ಮಿ ಬಿಲಾಲಿನಾ? ಬಾ. ಯಾಕಮ್ಮ? ಅಲ್ಲ, ಅದ್ ಯಾರ ಮನೆಗೆ ಹೋಗಿ ಕಾಲ್ ಮುರ್ಕೊಂಡು ಬಿದ್ದಿದ್ದೀನಿ, ಹಂಗ ಬಂದು ಬಗ್ಗೆನ ನೋಡ್ಬೇಡ. ಏನಾಗದೆ ಏನು ನಮ್ಮ ಅತ್ತೆಕಂತ? ನೀನಂತವಳ ನಾನೇ, ನಮ್ಮ ಅಣ್ಣ ಮಗಳು ನಮ್ಮ ಅಣ್ಣ ಮಗಳು ಅಂತ ಒದ್ಲಾಡೋದು. ನೀನ್ ಬಲ್ ಚಿತ್ರಂಗಿ ಬಿಡು. ಅಯ್ಯ ನೀನ್ ನೋಡ್ ಪಂಗ, ನಾನು ಅವ್ರ ಮನೆಗೆ ಬರಲ್ಲಮ್ಮ, ನನ್ಗಿಷ್ಟ ಇಲ್ಲ ಅವ್ರ ಮನೆಗೆ ಬರಕ. ಯಾರ ಮನೆಗೆ? ಯಾರ ಮನ್ಕ? ಗೌರಮ್ಮನವ್ರ ಮನೆಕ? ಗೌರಮ್ಮನವ್ರ ಮನೆಗೆ ಬಾ ಅಂತ ಯಾರು ಹೇಳಿದ್ರು ನಿಂಕ? ಅವ್ರ ಮನೆಗೆ ಏನ್ ಕೆಲ್ಸ? ಅಯ್ಯ ಹೋಗ್ ನೀನ್ ಪಾಸ್ಕುಲ, ನೀನ್ ನೆನ್ನೆಯಿಂದ ಇದ್ದಿದ್ದ ಅವ್ರ ಮನೆಗೆ. ನಂಕ ಅವ್ರ ಮನೆಗೆ ಕಾಲಿಕ್ಬೇಕಂದ್ರೆ ಆಗಲ್ಲಮ್ಮ. ಏ ಯಾವಳ ಅವಳು ಏನು ಹಿಂಗ್ ಹೋಗ್ತಾ ಇದೆಯಾ? ಆ ಬೋರ್ ಎದುರುಗ ಹಳೆ ಮನೆ ಅದ್ ನೋಡು, ಹಳೆ ಮನೆ ದೊಡ್ಡದು ಕೋಟೆ ಹಂಗೆ, ಆ ಮನೆಗೆ ಇದ್ದಿದ್ದಂತೆ ನಾನು. ಅವ್ರ ಮನೆಗೆ ಇಲ್ಲೇ ನಾನು. ನಿನ್ ತಲ್ಕಾಯಿ, ನೀನ್ ಅವ್ರ ಮನೆಗೆ ಬಿದ್ದಿದ್ ನಿನ್ನೆಯಿಂದ. ನೋಡ್ತೀನಿ, ಎಲ್ಲರೂ ಮೋಸ ಮಾಡ್ಬಿಟ್ಟಿದ್ದು. ಯಾಕೆ ನನ್ನ ಹತ್ರ ಯಾರು ಹೇಳಿಲ್ಲ? ಎಷ್ಟು ಮೋಸ ಮಾಡ್ತಾನೆ ನೋಡ್ತೇನೆ. ಲೇ ಯಾವಳ ಅವಳು ಸರೋಜೆ, ನೀ ಬಂದು ಹೇಳ್ಬೇಕಾಗಿತ್ತಾನೆ. ನಂಗೆ ಕಾವು ಎತ್ಕೊಂಬಂದಾಗೆ ಅನುಮಾನ ಬಂತು, ಏನೋ ಬಿಡು ಅನ್ಕೊಂಡು ನಾನು ಕಂದಿರಾಗೋದ್ನೆ. ನೋಡ್ದಾ ಎಷ್ಟು ಮೋಸ ಮಾಡ್ತಾರೆ. ಅಕ್ಕ ಕೌ ಇಲ್ಲೇ ಇದ್ದೀನಿ, ಅದೇನು ಹೇಳೆ? ಎಂತ ಮೋಸಗಾರ್ಲಕ್ಕ ನೀನು? ನಿನ್ನೆಯಿಂದ ನನ್ನ ತಾಯಿ ತಾಯಿ ಅಂತ ಅನ್ಕೊಂಡು ಮುನ್ಸಾಗ ಎಷ್ಟೋ ಇದ್ಕೊಂಡಿದ್ದೆ ನಿನ್ ಮೇಲೆ. ಎಂತ ಮೋಸಗಾರ್ಲು ನೀನು? ತಕೊಂಡೋಗಿ ಅವಳ ಮನೆಗೆ ಮಲಗಿಸಿದಿರಲ್ಲ ನನ್ನನ್ನ, ಎತ್ಕೊಂಡೋಗಿ ಮಶಾನದಾಗ ಮಲಗಿಸಿದ್ರನ್ನ ಎಷ್ಟೋ ನೆಮ್ಮದಿಯಾಗಿರ್ತಾ ಇದ್ನಿ ನಾನು. ಇವಳು ಹೇಳ್ದ, ಆಹಾ ಇವಳು ಅವಳಮ್ಮ ಇಷ್ಟಕ್ಕೂ. ಅಯ್ಯಪ್ಪ ಥೂ, ನನ್ನ ತಮ್ಮನೊಟ್ಟಾಗ ಅದೇನಂತ ಊಟ ಬಿಟ್ಲ ಅದೇನೋ ಇವಳೊಬ್ಳು. ಅಯ್ಯ ಇನ್ನ ಅಮ್ಮ ಯಾಕೆ ಬರಿಲ್ಲ ಯಾಕೆ ಬರಿಲ್ಲ ಅಂತ ಇಪ್ಪತ್ತಾರು ಕಿತ್ತ ಕೇಳ್ತಾವಳು ನನ್ನನ್ನ. ಅದಕ್ಕೆ ನಾನು ಹೇಳಿದ್ನಿ, ನೀವು ಹೇಳಿಲ್ಲ ಅನ್ನೋದು ನನ್ಗೆ ತಿಳಿದು. ಇನ್ನು ಅಮ್ಮನ ನಡು ಮೂರ್ಕೊಂಡು ಇದ್ರ ಹತ್ರ ಬಿದ್ದಿದ್ರೆ ಏನ್ ಹಂಗೆ ನೋಡ್ಬಿಟ್ಟು ಹೋಗಕತ್ತದ? ಅವಳು ಎತ್ಕೊಂಡು ಹೋದ್ಲು, ಅಲ್ಲಿ ಮನ್ಯಾಗ ಮಲ್ಸಿದ್ಲು. ಯಮ್ಮನೇನು ಹಂಗೆ ಬಿಡಕತ್ತದ? ಕಿವಾಗ ರಕ್ತ ಬರ್ತಾಯಿತ್ತು. ಎಲ್ಲ ನೋಡ್ಕೊಳ್ಳಿ ಬಿಡು, ಅದಕ್ಕೆ ಯಾಕ ಮಕ ಅಷ್ಟಪ್ಪ ಇಟ್ಕೊಂಡಿದ್ಯಾ? ನನ್ನ ಗಂಡ ಮದುವೆ ಆದ ಕಾಲದಾಗಿಂದ ನನಗೆ ಮೋಸ ಮಾಡ್ಕೊಂಡೇ ಜೀವನ ತಳ್ಬಿಟ್ನು ತಳ್ಬಿಟ್ಟು ನಮ್ಮ ಜೀವನ ತಳ್ಬಿಟ್ಟು ಆಗೋಯ್ತು. ಇನ್ನೇನದೆ ಇನ್ನೇನದೇಳು, ಈ ವಯಸ್ಸಾದವಳ ಮೇಲೆ ಇನ್ನೇನು ಹಾಗೆ ಸಾಧಿಸ್ತಾನ ಅವನು. ಹೊಟ್ಟೆ ಉದ್ದೋಗ ಇವಳು ಅವಳಮ್ಮ ಇಷ್ಟಕ್ಕೂ ನಮ್ಮ ಸರೋಜಿ. ಅಬ್ಬಬ್ಬ ಲೇ, ಮನೆಗ್ ನಿನ್ನಂತವ್ರು ಒಬ್ರು ಇದ್ದು ಬಿಟ್ರೆ ಬೆಂಕಿನೇ ಬೇಕಾಗಿಲ್ಲ, ಕಣ್ಣುಗಳಾಗೆ ಅಂಟಿಸ್ಬಿಡ್ತೀಯ. ಇದು ಚೆನ್ನಾಗದಲ್ಲಮ್ಮ ನಿನ್ ಕತೆ.
ಏ ಚವಜ, ಏನು ಬಂದಿರೋದು? ಯಾಕೆ ಹಿಂಗೆಲ್ಲ ಮಾತಾಡ ನೀನು? ಯಾಕ ಅಂತುಕಿತ ಹೇಳಿರ ನೀನು? ಅದೇ ಹೇಳ್ಬೋದು ಕಲ್ಲಡಿ ಇಡಕ್ಕಾಗಲ್ಲ ನೀನು. ಅದೇ ಹೇಳೋದ.
ಅಯ್ಯ ನಾನೇ ಹೇಳಿ ಹೋಗಪ್ಪ, ಇರೋದು ಹೇಳಿದ್ನೆ, ನೀವು ಮುಂಚೆನೇ ಹೇಳ್ಬೇಕಾಗಿತ್ತು ನಮ್ಕ, ಹೇಳಿಲ್ಲ ನಾವು ಅಂತ ನಾನು ಬಾಯಿ ಮುಚ್ಕೊಂಡು ಇರ್ತಾ ಇದ್ನೆ.
ಒಂದ್ ನೀನು, ಒಂದ್ ನೀನು ಅನ್ಸಿಕೆ ಅಬ್ಬರ ಚುಮ್ಮಡು ಅಕಲ್ಲ ಅದ. ಅಬ್ಬರ ಚುಮ್ಮಡು ಏನೋ ಮಾಡಕ ಅಲ್ಲ. ನೀನು ಬಿಜೋಬಿಟ್ಟೆ ಅವಾಗ ಕಿತ್ತತ್ತಿದೆ ಯಾಕೋ ಮನೆಗ ಮುಚ್ಚಿತಾಳೆ ಪಾಪ. ಹ? ನೀನ್ ಅಲ್ಲೇ ಬಿದ್ದೋಯ್ದ ಯಾರು ನೋಡ್ಕೊಂಡಾಳೆ ನಿನ್ನ? ಅಬರ ಚುಮ್ಮೇರು ಅಬರ. ಅದು ನಿಂದು ಹ್ಮ್
ನಂದಲ್ಲ ಅದು ಮನೆ, ನನಗೆ ಹೆಂಗೆ ಆತೈತೆ ಅದು ಮನೆ? ಎಷ್ಟು ಚೆನ್ನಾಗದ್ ನೋಡು ರಾಮು ಮನೆ, ಅವ್ರ ಮನೆ. ನಮ್ಮ ಮನೆಗೆ ನೋಡು, ನಾವಿನ್ನ ಹಿಂಗೆ ಇದ್ದೀರಿ. ನಿಮ್ಮ ತಾತನಿಗೆ ಎಷ್ಟು ಮೋಸ ಮಾಡ್ತಾನೆ ನೋಡು. ನೀವೆಲ್ಲ ಅನ್ಕೊಂಬೋದು ಏನಪ್ಪ ಈ ಅಮ್ಮನ ಹಿಂಗಂತಾಳೆ ಅಂತ. ಈ ಮಗು ಅದಲ್ಲ, ಈ ಮಗು ವಯಸ್ಸಿಗೆ ಮೀರಿದ ಬುದ್ಧಿ. ಏನೇನು ಮಾತಾಡ್ತದೋ ಏನೋ. ಇವನು ಹಾಕಿದ ಗೆರೆ ಅವ್ರ ಅಣ್ಣ ದಾಟಲ್ಲ, ಅವ್ರ ಅಣ್ಣ ಹಾಕಿದ ಗೆರೆ ಇವನ್ ದಾಟಲ್ಲ. ಅದೇನೋ ಮುಂದೆ ಇನ್ನೂ ನೋಡ್ಬೇಕು ಏನೇನು ನಡೀತಾವೋ ಪವಾಡಗಳು ಇವನಿಂದ ಅಂತ. ನಾನು ಕಾಯ್ತಾ ಇದ್ದೀನಿ, ನೀವು ಕಾಯ್ತಾ ಇರ್ತೀರಲ್ಲ.
ಕಟ್ಟಣ ನಾವು ಹೊಸ ಮನೆ ಕಟ್ಟಣ. ನೀನು ಅಬರ ನೀನು ಆರಾಮಾಗಿ ಇರು, ಬೇಗ ಮೇಲಾಗುತ್ತದೆ. ಹ್ಮ್ ಹಬ್ಬ ಎಲ್ಲ ಅಬರ ನೀನು.
ಸುಮ್ಮನೆ ಇರು ಅಂಬುಜಿ, ಅದನ್ನೇ ದೊಡ್ಡದು ಮಾಡಬೇಡ, ಸುಮ್ಮನೆ ಇರು. ಏನೋ ನಿನ್ ಗಬ್ಬಾಗ ಹೋಗ್ಬಿಟ್ಕೆ ತಾನೇ ಎತ್ಕೊಂಡಾಗ ಅವಳು ಮಲಗಿಸ್ಕೊಂಡಲ್ಲ, ಚಾಕ್ರಿ ಮಾಡಿದ್ಲಲ್ಲ ನೆನ್ನೆಯಿಂದ. ಟೈಮ್ ಟೈಮ್ಗೂ ಕಾಫಿ ಊಟ ಎಲ್ಲ ತಕೊಂಬಂದು ಕೊಡ್ತಾ ಇದ್ಲಲ್ಲ. ನೀನು ಹುಚ್ಚಿಗ್ಲೆಲ್ಲ ಯಾರು ಎತ್ಕೊಂಡಾಗಲ್ಲ ಹಾಸ್ಕಟ್ಟಿದ್ದು? ನಾನಾ? ನನ್ನ ಕೈಗೆ ಆತದ? ಅವಳೇ ಗೌರಿನೇ ಬಂದು ಎಲ್ಲ ಚಾಕ್ರಿ ಮಾಡಿದ್ದು. ಅವಳಿಗೆ ಹೆಂಗೆ ಆಚಾರನಾ? ಹಾ, ನೀನು ಅಕ್ಕ ಅವಳ ಕೈ ಕೊಟ್ಟಿದ್ದೆ, ನೀನು ಎತ್ಕೊಂಡಾಗ ಆಚೆ ಚೆಲ್ಬೇಕಾಗಿತ್ತಾನೆ? ನಾನು ಬಾಗ್ಲಕ್ಕೆ ಎತ್ಕೊಂಡೋಗೋ ಪಟ್ಟಿ ಕಿತ್ಕೊಂತಾಳೆ, ಕೊಡಕ ಇಲ್ಲ ನಿನ್ ಕೈಲಿ ಆಗಲ್ಲ ಆಗಲ್ಲ ಅಂತ. ಮಲ್ಕೊಂಡಿದ್ದಾವಿದ್ದೆ, ಎಲ್ಲ ಚಾಕ್ರಿ ಮಾಡಿದ್ಲಲ್ಲ.
ಅಬರ ಅಂಚಿಕೆ ಅಬದ ಹ್ಮ್ ಅಂದೆ ಇರಕ್ಕ ಆರಾಮಾಗಿ. ಹ್ಮ್ ಅಬರ ನೀನ. ನಾನು ಇದೇನ ಅಂತತೆ, ನೀನು ಇದೇನ ಬಿಡೋರ ನೀನ. ನಾನು ಇರ್ತೀನಿ. ಆ
ಹ್ಞೂ ಆಯ್ತಪ್ಪ, ದಿಗ್ಲು ಬೀಳಲ್ಲ.
ಅಣ್ಣ ಮೇಲೆ ಜಗಳ ಮರ ಬರ ನೀನ, ಆರಾಮಾಗಿ ಇರು.
ಇಲ್ಲ ಇಲ್ಲ, ಆರಾಮಾಗಿ ಇರ್ತೀನಿ.
ಚೀಚಣ ಅಂಚಿಕೆ.
ಇಲ್ಲ ಕಂದ, ಇಲ್ಲ, ಮಲ್ಕ. ಅಯ್ಯೋ ನೀವೇ ಪುಣ್ಯ ತುಂಬ್ರ ಹೋಗಮ್ಮ, ಇಂಥ ಮೊಮ್ಮಗನ ಪಡ್ತಿರೋದಕ್ಕ. ಹಾಂ, ಅವನ ಪ್ರಾಣ ಬೇಕಾದ್ರೂ ಕೊಟ್ಟು ನಮ್ಮನ್ನ ಕಾಪಾಡ್ಕೊಂತಾನೆ. ಇಂಥದ್ದು ಒಂದು ಸರೋಜಿಗೊಂದು ಆಗ್ಬಿಟ್ರೆ ಸಾಕಕ್ಕ. ಅಯ್ಯೋ ಸರೋಜಿ ಹೊಟ್ಟೆಗಿಂತ ಮಕ್ಳು ಹುಟ್ಟಲ್ಲ ಬಿಡಮ್ಮ, ಯಾಕ ಸುಮ್ಮನೆ. ಬುದ್ಧಿ ಸರಿಯಿಲ್ಲಮ್ಮ, ಬುದ್ಧಿ ಸರಿಯಿಲ್ಲ. ಏನ್ ದೊಡತ್ತೆ ನನ್ನ ಮೇಲೆ ಏನೋ ಹೇಳ್ತಾ ಇದೀಯಾ? ನಿನ್ ಹೊಟ್ಟೆಗ ರಾಮು ಅಂತ ಮಗನ ಹುಟ್ಟಕ್ಕ ಸಾಧ್ಯವೇ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಅಯ್ಯೋ ಹುಟ್ಟೋದೇ ಬೇಕಾಗಿಲ್ಲ ಬಿಡು, ಅವನಂಗೆ ಮಾಟ ಮಂತ್ರ ಕಲಿಬೇಕಾ? ಮಾಟ ಮಂತ್ರ ಹಂಗಂದ್ರೇನೆ? ಮಾಟ ಮಂತ್ರ ಮಾಟ ಮಂತ್ರ ಮಾಡ್ತಾನ ಅವನು. ಇಷ್ಟುದ್ದ ಅವನಷ್ಟೇ, ಅವನ್ಗೆಲ್ಲ ಬರ್ತದೆ ಮಾಟ ಮಂತ್ರ ಮಾಡಕ. ಇವನು ಓತನ ದೆವ್ವನ್ ಕಳಿಸ್ತಾನೆ, ದೆವ್ವ ಹೋದ್ಮೇಲೆ ಇವನ್ ಬರ್ತಾನೆ. ಹ್ಮ್, ಅದ್ಯಾವ್ದೋ ಒಂದು ದೆವ್ವನ್ ಸರ್ ಮಾಡ್ಕೊಂಡು ಇಕ್ಕೊಂಡವನೆ, ಇವನು ಹೇಳ್ದಂಗೆ ಕೇಳೋದ್ ದೆವ್ವ. ಥೂ ನಿನ್ ಬಾಯಾಗುಳುಗು ಬೀಳ. ಬಸ್ರು ಹೆಂಗ್ಸು ಅನ್ನೋದು ನೋಡ್ತೀರಾ, ಪರ್ಕೆ ಎತ್ಕೊಂಡು ಹಾಕಕ ಅಲ್ಲೆಲ್ಲ ಮುಡ್ಕಾಗಿರ್ಬೇಕು ಪರ್ಕೆ ಹನ್ನೆರಡು. ಏಳೆಕೊಂದು ತಕೊಂಡೋಗ್ಬಿಟ್ಟು ಮಾಟ ಮಂತ್ರ ಮಾಡ್ತಾನೆ ಅಂತ ಹೇಳ್ತಾಳೆ. ಅಯ್ಯನ್ ನಂಗೆ ಬರ್ತಾ ಇರೋ ಕೋಪಕ್ಕ ನೋಡಿ ಹಂಗೆ. ಇವಾಗ ಏನು ಹೇಳಕ್ಕಾಗಿದ್ದಿದ್ರೆ ಎದ್ದು ನಿಂಗೆ ಮಾಡ್ತಾ ಇದ್ದೀನಿ ಸರಿಯಾಗಿ. ಥೂ ನಿನ್ ಜನ್ಮಕ್ಕಷ್ಟು ಹೋಗು, ಹೋಗೆ ಹೋಗು. ನಾನು ಹೇಳಿಲ್ಲೇನೆ ಅಂಬುಜಿ ಅಂತ ಮಗು ಹುಟ್ಟಕ್ಕೆ ಎಲ್ಲಿಗೆ ಸಾಧ್ಯ ಅಂತ? ಹಾಂ, ಅಲ್ಲ ಏನು ಅರಿದ್ಕಂದಂತ ತಗೊಂಡೋಗಿ ಮಾಟ ಮಂತ್ರ ಮಾಡ್ತಾನೆ ಅಂತ ಹೇಳ್ತಾಳೆ ನೋಡಲೇ. ಇವಳ ನಮ್ಮ ಅಮ್ಮಸ್ತಾಗ ಅದೇಂಗ್ ಬಿಟ್ಬಿಟ್ಲು ಅದೇನೋ ಕ- ಕಾಕಿ ಬಿಡ್ತಂಗೆ. ನಾನು ಹೇಳೋದು ನೀವು ನಂಬಲ್ಲಲ್ಲ. ಅವತ್ತು ನಾನು ಆಚೆ ಕೂತಿದ್ನಲ್ಲ, ಜ್ವರ ಬಂದಿತ್ತಲ್ಲ, ಅವಾಗ ಇವ್ನು ದೆವ್ವನ್ ಕರ್ಸಿದ್ನು. ಹ್ಞೂ, ಏನು ಎಷ್ಟು ಉದ್ದ ಇತ್ತು ಕ್ವಾರಲ್ಗಳಿಕೊಂಡು. ಓಹೋ, ನಿಜವೇ ನೀನೆ? ನಿಜವಾಗ್ಲು? ಹ್ಞೂ, ಏನು ಬೆಳಿತಾನೆ ಬೆಳಿತಾನೆ ನಿಂತಿತ್ತವ, ಬೆಳ್ಕೊಂಡು ಬೆಳ್ಕೊಂಡು ಹೋಗ್ತಾವನೆ ಅಷ್ಟುದ್ದ. ಇನ್ನಾರು ವರ್ಷ ಇಲ್ಲೇ ಇದೆಯಾ ಅಂತಂದ್ರೆ ಪರ್ಕೆ ಮೂರ್ ತಗೋರ್ಕು ಹಾಕ್ತೀನಿ ನಿನ್ನ. ಯಾರ ಮೇಲೆ ದುರ್ಗ್ಲು ಹೇಳಲ್ಲ ಹೇಳು, ಯಾರ ಮೇಲೆ ಇಂಥವ್ರ ಮೇಲೆ ಹೇಳಲ್ಲ ದುರ್ಗ್ಲು ಅಂತೇಳು. ನೀನು ಹೊಟ್ಟೆ ಹುಟ್ಟಿರೋ ಮಗಳ ತಾವನಿಂದ ಹಿಡ್ದು, ಹಾ ನಿಮ್ಮ ಅಮ್ಮನ ತಾವನಿಂದ ಹಿಡ್ದು ಎಲ್ಲಾರ ಮೇಲೂ ದುರ್ಗ್ಲೆ, ತಾಳಿ ಕಟ್ಟಿರೋ ಗಂಡ ಮೇಲೂ ದುರ್ಗ್ಲೆ. ಯಾರ ಮೇಲೆ ಹೇಳಲ್ಲ ಹೇಳಿ ನೀನು, ಎಲ್ಲಾರ ಮೇಲೂ ಹೇಳ್ತೀಯ. ಅಯ್ಯ ಹೋಗಿ ಹೋಗಿ ನಿಮ್ಮ ಹತ್ರ ಹೇಳ್ತಾ ಇದ್ದೀನಲ್ಲ, ನನಗೆ ಬುದ್ಧಿ ಇಲ್ಲ. ಹೋಗಿ ಫಸ್ಟ್ ಇಲ್ಲಿಂದ ಹೋಗು, ಕಲ್ದು ಹೋಗ್ಬಿಡ. ಒಂದ್ಸತಿ ಏನೋ ನನ್ನ ಮೊಮ್ಮಗನ ಸುತ್ತಿಗೆ ಬಂದಿದ್ದೆ ಅಂದ್ರೆ ನೋಡಿ ಹಂಗೆ ನಾನು ಹೇಳೋದಲ್ಲ ನಿಮಗೂ ಬರ್ತದ ನೋಡ್ಕ. ಅಂತ ಪರಿಸ್ಥಿತಿ ಬಂದಾಗ ಅವಾಗ ನೀವೇ ಹೇಳ್ತೀರಿ, ಲೇ ನೀನು ಹೇಳಿದ್ ನಿಜವೇ ಅಂತ. ವಾ ನಿದ್ದೋಗ್ಬಿಟ್ಟವನೇ, ಮಲ್ಕೊಂಡೆ ಬಿಡಕ್ಕ, ಏನೋ ಒಂಥರ ನಿರಾಳ ಹಾಕೋನಂಕ. ಹಂಗೆ ನಮ್ಮ ವಸ್ತಿ ಆಗ್ಲಿಕ್ಕೆ ಹೋದ್ರೆ ಹಂಗೆ, ನಾವು ಇದ್ದಿದ್ದ ಜಾಗದಾಗ ಇದ್ರೆ ಒಂಥರ, ವಸ್ತಿ ಆಗಕ್ಕೆ ಹೋದ್ರೆ ಹಂಗೆ, ಏನು ಮಾಡೋಕ್ಕಾಗಲ್ಲ. ಅಲ್ಲ, ಏನ್ ತೀರ್ತು ನೋಡಕ್ಕ, ಎಳೆ ಮಗು ಮೇಲೆ ಎಷ್ಟು ಅಗೆ ಸಾಧಿಸ್ತಾಳೆ, ಮಾಟ ಮಂತ್ರ ಮಾಡ್ತಾನೆ ಅಂತ ಹೇಳ್ತಾಳೆ. ಏನಕ್ಕ ಮಾಡೋದು ಇವಳನ್ನ? ಅಯ್ಯೋ ಅವಳು ಹಂಗೆ ಬಿಡೆ, ಇನ್ನೂ ಹುಡುಗ ಇನ್ನೊಂದೆರಡು ದಿವಸ ಹೋದ್ರೆ ಸರೋತದೆ. ಮುಂದುವರಿಯುವುದು.